ಕೃಷ್ಣಾ ಮೇಲ್ದಂಡೆ ಯೋಜನೆಯ ಆಲಮಟ್ಟಿ ಹಿನ್ನೀರಿನಿಂದ ಮುಳುಗಡೆಗೊಂಡ ಬಾಗಲಕೋಟ್ ನಗರವನ್ನು ಸುಸಜ್ಜಿತವಾಗಿ ಮಾಡಬೇಕಾಗಿರುವ ಬಾಗಲಕೋಟ್ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ಅವ್ಯವಸ್ಥೆಯ ಆಗರವಾಗಿದೆ ಎಂದು ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಆರೋಪಿಸಿದರು. ಮಿನಿ ಸಭಾಭವನದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬಾಗಲಕೋಟ್ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ಜನರ ಸಮಸ್ಯೆಗೆ ಸ್ಪಂದಿಸುತ್ತಿಲ್ಲ. ಇದಕ್ಕೆ ಉದಾಹರಣೆ ಎಂಬಂತೆ ನಗರದಲ್ಲಿ ಸರಿಯಾಗಿ ರಸ್ತೆ ದೀಪಗಳಿಲ್ಲ, ಚರಂಡಿಯ ನೀರು ಮಿಶ್ರಿತ ಕಲುಷಿತ ಕುಡಿಯುವ ನೀರಿನ ವ್ಯವಸ್ಥೆಯಿಂದ ಜನರ ಆರೋಗ್ಯ ಹಾಳಾಗ್ತಿದೆ ಎಂದು ಆರೋಪಿಸಿದರು. ಸಾರ್ವಜನಿಕ ಸ್ಥಳಗಳು, ಉದ್ಯಾನವನ, ಬೀದಿಗಳ ಸ್ವಚ್ಛತೆ ಹದಗೆಟ್ಟು ಹೋಗಿದೆ. ನವನಗರದ ರುದ್ರಭೂಮಿ ಹಿಂಭಾಗದಲ್ಲಿ ಜಾಗದಲ್ಲಿ ಅವೈಜ್ಞಾನಿಕವಾಗಿ ಕಸವನ್ನ ತಂದು ಸುರಿಯುತ್ತಿದ್ದು, ಅಲ್ಲಿ ಸೊಳ್ಳೆಯ ಕಾಟ ಮಿತಿ ಮೀರಿದೆ. ರಸ್ತೆ ಬದಿಯಲ್ಲಿ ಮುಳ್ಳಿನ ಗಿಡ ಗಂಟೆಗಳು ಬೆಳೆದು ಸಂಚಾರಕ್ಕೆ ಅಡೆತಡೆ ಉಂಟು ಮಾಡ್ತಿವೆ. ಪ್ರತಿನಿತ್ಯ ಒಂದಿಲ್ಲ ಒಂದು ಬಡಾವಣೆಗಳಲ್ಲಿ ಕಳುವಿನ ಪ್ರಕರಣ, ಪುಂಡ ಪೋಖರಿಗಳ ಹಾವಳಿ, ಅನೈತಿಕ ಚಟುವಟಿಕೆಗಳು ನಗರದಲ್ಲಿ ಹೆಚ್ಚಾಗಿ ಕಾಣ್ತವೆ ಎಂದು ಹೇಳಿದರು.
ಜಾಗೆಯಲ್ಲಿ ಅವೈ ರಸ್ತೆ ಬದಿಗಳಲ್ಲಿ ಮುಳ್ಳಿನ ಗಿಡಗಂಟೆಗಳು ಬೆಳೆದು ಸಂಚಾರಕ್ಕೆ ಅಡೆತಡೆ ಉಂಟಾಗಿದೆ. ಕಳವಿನ ಪ್ರಕರಣ, ಪುಂಡುಕೋರರ ಹಾವಳಿ, ಅನೈತಿಕ ಚಟುವಟಿಕೆಗಳು ಹೆಚ್ಚಾಗಿದೆ. ಹೆಚ್ಚು ಗಾಂಜಾದ್ದು ಹೊಡೆತ ಭಾಳ ಆಗ್ಯದ. ಆಮೇಲೆ ಈ ಸರಾಯಿದು ಎಲ್ಲೇ ಬೇಕಲ್ಲಿ ಹಳ್ಳಿ ಹಳ್ಳಿ ಒಳಗೆ ಸರಾಯಿದು. ಯೂನಿಟ್ ಎರಡರಲ್ಲಿ ಪೊಲೀಸ್ ಠಾಣೆ ತ್ವರಿತವಾಗಿ ಆಗಬೇಕು, ಪೊಲೀಸ್ ಗಸ್ತು ಹೆಚ್ಚಿಸಬೇಕು. ಜಿಲ್ಲಾ ಆಸ್ಪತ್ರೆ ಕಾಂಪೌಂಡ್ ಬಿದ್ದು ಎರಡು ವರ್ಷ ಆದರೂ ಆ ಕಾಂಪೌಂಡ್ ಇನ್ನೂ ತನಕ ಕಟ್ಟಿಲ್ಲ. ನವನಗರದಲ್ಲಿ ಅನಧಿಕೃತವಾಗಿ ಮಸೀದಿಗಳಿಗೆ ದುಳು ಸುಳ್ಳು ದಾಖಲಾತಿಗಳನ್ನು ಸಲ್ಲಿಸಿ ಮಸೀದಿ ನಿರ್ಮಾಣಕ್ಕೆ ಅವಕಾಶ ಕೊಟ್ಟಿರುವುದರ ವಿರುದ್ಧ ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡಲಾಗುವುದು. ಎರಡು ವರ್ಷ ಕಳೆದರೂ ಬಿ ಟಿ ಡಿ ಆಡಳಿತ ಮಂಡಳಿಗೆ ಸದಸ್ಯರು ಇಲ್ಲ. ನವನಗರದ ರಸ್ತೆಗಳ ಸರಿಯಾದ ನಿರ್ವಹಣೆ ಇಲ್ಲದೆ ರಸ್ತೆಗಳು ಹಾಳಾಗಿವೆ, ಅಪಘಾತಗಳು ಹೆಚ್ಚಾಗಕತ್ತಾವು. ರಸ್ತೆ ತುಂಬೆಲ್ಲ ಬೀದಿ ದನಕರು ಕಾಟ, ಬೀದಿ ನಾಯಿಗಳ ಕಾಟ ಹೆಚ್ಚಾಗಿ ರಾತ್ರಿ ಸಮಯದಿಂದ ಮನೆಗೆ ಹೊರಗೆ ಬರಲು ಭಯದ ವಾತಾವರಣ. ಈದ್ ಮಿಲಾದ್ ಹಬ್ಬದಲ್ಲಿ ದೇಶದ್ರೋಹಿಗಳು ನಗರದಲ್ಲಿ ಹಮಾಸ್ ಉಗ್ರರ ಕಮಾಂಡರ್ ಅವರು ಧರಿಸಿರುವ ಬಟ್ಟೆಯಲ್ಲಿ ಪ್ಯಾಲೆಸ್ತಾನ್ ಧ್ವಜ ಹಾಕಿರುವ ಭಾವಚಿತ್ರದ ಭಾವಚಿತ್ರದ ಕಟೌಟ್ ಹಾಕಿದ್ದಾರೆ. ಕಳೆದ ವರ್ಷ ಇದೇ ಮೆರವಣಿಗೆಯಲ್ಲಿ ಪ್ಯಾಲೆಸ್ತಾನ್ ಧ್ವಜ ಹಾರಿಸಿದ್ದು, ಇಂಥವರನ್ನು ಬಂಧಿಸಿ ದೇಶದ್ರೋಹಿಗಳ ಪಟ್ಟಿಯಲ್ಲಿ ಸೇರಿಸಿ ಸರಿಯಾದ ರೀತಿಯಲ್ಲಿ ತನಿಖೆಯಾಗಬೇಕು. ರಾಜ್ಯದಲ್ಲಿ ಓಲೈಕೆ ರಾಜಕಾರಣದಿಂದ ದೇಶ ವಿರೋಧಿ ಘೋಷಣೆಗಳು, ಗಣೇಶ್ ವಿಸರ್ಜನೆಯಲ್ಲಿ ದೇಶದ್ರೋಹಿಗಳನ್ನು ಕಲ್ಲು ತೂರಾಟ, ದೇಶದ್ರೋಹಿಗಳ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡುವ ರೀತಿಯಲ್ಲಿ ರಾಜ್ಯ ಸರ್ಕಾರ ನಡೆದುಕೊಳ್ತಾ ಇದೆ. ಒಟ್ಟಾರೆ ಈ ಸರ್ಕಾರ ಬಂದ ಮೇಲೆ ಬಾಗಲಕೋಟೆ ಹತ್ತು ವರ್ಷ ಹಿಂದೆ ಹೋಗಿದೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ತ್ವರಿತವಾಗಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳದೇ ಇದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ಬಿ ಟಿ ಎ ವಿರುದ್ಧವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗುತ್ತೆ. ಮತ್ತು ಇವೆಲ್ಲ ಫೋಟೋ ಇದೆ.
ಏನು ನಿಮಗೆ.
ಯೂನಿಟ್ ಎರಡರಲ್ಲಿ ಪೊಲೀಸ್ ಠಾಣೆ ಆಗಬೇಕೆಂದು ಮತ್ತು ಪೊಲೀಸ್ ಗಸ್ತು ಹೆಚ್ಚಿಸಬೇಕೆಂದು ಆಗ್ರಹಿಸಿದರು. ಎರಡು ವರ್ಷ ಕಳೆದರೂ ಆಡಳಿತ ಮಂಡಳಿಗೆ ಸದಸ್ಯರು ಆಗದೇ ಇರುವುದು ದುರಾದೃಷ್ಟ ಸಂಗತಿ ಹಾಗೂ ಇದೊಂದು ಇತಿಹಾಸವಾಗಿದೆ ಎಂದು ಹೇಳಿದರು. ಬಾಗಲಕೋಟ್ ಈದ್ ಮಿಲಾದ್ ಹಬ್ಬದ ಕಟೌಟ್ನಲ್ಲಿ ಹಮಾಸ್ ಉಗ್ರರ ಕಮಾಂಡರ್ ಹಾಗೂ ಪ್ಯಾಲೆಸ್ತೇನಿಯರ ಧ್ವಜ ಹಾಕಿರುವುದು ರಾಜ್ಯದಲ್ಲಿ ಓಲೈಕೆಗೆ ರಾಜಕಾರಣದಿಂದ ದೇಶ ವಿರೋಧಿ ಘೋಷಣೆಗಳು ಹೆಚ್ಚುತ್ತಿವೆ ಹಾಗೂ ಗಣೇಶ ವಿಸರ್ಜನೆಯಲ್ಲಿ ದೇಶದ್ರೋಹಿಗಳಿಂದ ಮುಂತಾದ ಚಟುವಟಿಕೆಗಳು ಯಥೇಚ್ಛವಾಗಿ ನಗರದಲ್ಲಿ ನಡೆದಿವೆ ಎಂದು ಹೇಳಿದರು. ಒಟ್ಟಾರೆ ಸರ್ಕಾರ ಬಂದಾಗಿನಿಂದ ಅಭಿವೃದ್ಧಿ ವಿಷಯದಲ್ಲಿ ಬಾಗಲಕೋಟೆ ಹತ್ತು ವರ್ಷಗಳ ಹಿಂದೆ ಸರಿದಂತಾಗಿದೆ ಎಂದು ಆರೋಪಿಸಿದರು. Shankarling Desai, K M M Kannada News, Bagalkot.